ನಾವು ಮೂಟೆಬೆನ್ನೂರಲ್ಲಿ ಇದ್ದೀವಿ. ಇಲ್ಲಿ ಒಬ್ಬ ರೈತರ ಆ, ತೋಟಕ್ಕೆ ಮೆಕ್ ಜೋಳ ಬೆಳೀತಾ ಇದ್ದಾರೆ. ಈ ಜೋಳಕ್ಕೆ ನಾವು ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಸೊ ಇದು ಗ್ರೋತು ಕಡಿಮೆ ಇದೆ. ಆ್ಯಕ್ಚುಲಿ ಅವರಿಗೆ ಮಳೆ ಬಂದಿದ್ದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದರಿಂದ ಇವಾಗ ಅವರು ಬೇರೆ ರೈತರ ಜೋಳಕ್ಕೂ ಇವರು ಜೋಳಕ್ಕೆ ನೋಡಿದರೆ ಗ್ರೋತ್ ತುಂಬ ಚೆನ್ನಾಗಿ ಕಡಿಮೆ ಇದೆ. ಸೊ ಇದಕ್ಕೆ ನಮ್ಮ ಸಾವಯವ ಗೊಬ್ಬರ ಯೂಸ್ ಮಾಡಿದ್ಮೇಲೆ ಇನ್ನೊಂದು ಟೆನ್ ಡೇಸ್ ಆದಮೇಲೆ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಕಂಪ್ಲೀಟ್ ಆಗಿ ರಿಸಲ್ಟ್ ಅನ್ನು ಸಮೇತ ನಾವು ತೋರಿಸ್ತೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಆದರೆ ಎಲೆಗಳ ಗ್ರೋತ್ ಆಗಲಿ ಪ್ರತಿಯೊಂದನ್ನು ನಾವು ತೋರಿಸ್ತೀವಿ ನಿಮಗೆ. ಇವಾಗ ಮೇಡಮ್ ಹತ್ರಕ್ಕೆ ಬನ್ನಿ. ಇವಾಗ ಅದರದ್ದು ಗ್ರೋತು ಕಡಿಮೆ ಇದೆ. ನೆಕ್ಸ್ಟ್ ಅದು ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋನ ತೋರಿಸ್ತೀವಿ. ಮತ್ತು ರೈತರ ಜೊತೆ ಆ ರಿಸಲ್ಟೆಡ್ ವಿಡಿಯೋನು ಸಮೇತ ನಾವು ತೋರಿಸ್ಬಿಟ್ಟು ಮಾತಾಡಿಸಿ, ರೈತರ ಜ- ಜೊತೆನೆ ಮಾತಾಡಿಸಿ ನಿಮಗೆ ತೋರಿಸ್ಕೊಡ್ತೀವಿ. ಆ, ನಮ್ಮ ಜೊತೆ ಈ ತೋಟದ ಮಾಲೀಕರಾದ
ಹಸಿಕಾಡು ಹಸಿಕಾಡು.
ಅಶೋಕ್ ಕಾಡೂರ್ ಅವರಿದ್ದಾರೆ, ಮತ್ತೆ ಬಸವರಾಜು ಸರ್ ಕೂಡ ಇದ್ದಾರೆ. ಸೊ ಇವರನ್ನ ನೆಕ್ಸ್ಟ್ ನಾವು ಮಾತಾಡಿಸ್ತೀವಿ, ಯಾವ ರೀತಿ ಬರುತ್ತೆ ಈ ಒಂದು ಸಾವಯವ ಗೊಬ್ಬರನ ಮಾಹಿತಿ ಕೊಟ್ಟು ಅವರಿಗೆ ಯಾವ ರೀತಿ ಆ, ಉಪಯೋಗ ಮಾಡಬೇಕು ಅಂತ ಹೇಳಿ, ನೆಕ್ಸ್ಟ್ ಯಾವ ರೀತಿ ಬರುತ್ತೆ ಅಂತ ಅವ್ರ ಜೊತೆನೆ ಮಾತಾಡಿಸ್ತೀವಿ. ಧನ್ಯವಾದಗಳು.